ಅಖಂಡ ದೇವದುರ್ಗದ ವೀಕ್ಷಕರೆಲ್ಲ ನಮಸ್ಕಾರ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಶಿರವಾಳ ಗ್ರಾಮ ಪಂಚಾಯಿತಿಯಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ಭಾರಿ ಮಟ್ಟದ ಅವ್ಯವಹಾರ ನಡೆದಿದ್ದು, ಇದರಲ್ಲಿ ಪಿಡಿಒ ಮತ್ತು ಜೆಇ ಭಾಗಿಯಾಗಿದ್ದಾರೆಂದು ಕೇಳಿಬರುತ್ತಿದೆ. ಇದೀಗ ಶಹಾಪುರ ತಾಲೂಕಿನ ಪಂಚಾಯತಿ ಕಾರ್ಯಾಲಯದ ಮುಂದೆ ಶಿರವಾಳ ಪಂಚಾಯಿತಿ ಪಿಡಿಒ ಮೇಲೆ ಸೂಕ್ತವಾದ ತನಿಖೆ ನಡೆಸಿ ಪಿಡಿಒ ಮತ್ತು ಜೆಇ ಅವರನ್ನು ಅಮಾನತುಗೊಳಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕಡೆಯಿಂದ ಪ್ರತಿಭಟನೆ ಮಾಡಿ ಮತ್ತು ತಾಲೂಕು ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡಲಾಯಿತು.
ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಮಲ್ಲಿಕಾರ್ಜುನ ಹೊಸಮನಿ ಅವರೇ, ಬಲಭೀಮ್ ಬೇವನಹಳ್ಳಿ ಅವರೇ ಮತ್ತು ನಮ್ಮ ತಾಲೂಕಾ ಸಂಚಾಲಕರಾದ ಮರಿಯಪ್ಪ ಕ್ರಾಂತಿ ಅವರೇ, ಶರಬಣ್ಣ ಅವರೇ, ನಾಗು ಅವರೇ, ಶರಣು ಅವರೇ, ಹೊನ್ನಯ್ಯ ಅವರೇ, ಉಳಿದಂತೆ ಎಲ್ಲ ನನ್ನ ಸ್ನೇಹಿತರೆ, ಇಲ್ಲಿ ತನಕ ನಮ್ಮ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಬಲಭೀಮ್ ಅವರು ಪಿ ಡಿ ಅವರ ವಿರುದ್ಧ ಒಂದು ಏನು ಹಗರಣ ಮಾಡಿದ್ದಾರೆ, ಅದ್ರ ವಿರುದ್ಧ ಕೂತು ಸಮಗ್ರವಾಗಿ ತನಿಖೆ ಆಗುವವರಿಗೆ ನಾವು ಬಿಡೋದಿಲ್ಲ ಅಂತೇಳಿ ಮಾತಾಡಿದ್ದಾರೆ. ದಯವಿಟ್ಟು ನಾವು ಸಾಂಕೇತಿಕವಾಗಿ ಒಂದು ಮನವಿ ಪತ್ರ ಸಲ್ಲಿಸೋದ್ರ ಮುಖಾಂತರ ತಮ್ಮ ಗಮನಕ್ಕೆ ತೆರವು ತರುವ ಬಯಸ್ತೇನೆ. ಅಂದರೆ ಸಿರಿವಾಳ ಗ್ರಾಮದಲ್ಲಿ ಕುಡಿಯೋಕೆ ನೀರಿಲ್ಲ. ಅಂತರದಲ್ಲಿ ಸುಮಾರು ಮಾರ್ಚ್ ಒಂದನೇ ತಿಂಗಳಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಖರ್ಚು ಮಾಡಿದ ಸಹಿತ ಇಲ್ಲಿರ್ತಕ್ಕಂಥ ದಲಿತ ಏರಿಯಾಗಳಿಗೆ ಕುಡಿಯೋಕೆ ನೀರಿಲ್ಲ. ಈಗ ಅದ್ರಾಗ ನೀತಿ ಸಂಹಿತೆ ಜಾರಿ ಇರ ಇರಲಿಂದ ನೀತಿ ಸಂಹಿತೆ ಜಾರಿ ಕೂಡ ಇದ್ರೂ ಕೂಡ ಅದೆಲ್ಲನ ಬಿಟ್ಟು ಮೊಬೈಲ್ ಮುಖಾಂತರ ತಮ್ಮ ರಾಜಕೀಯವಾಗಿ ಪ್ರಚಾರ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಆಯ್ ಬೇಡ ಬೇಡ.
ತಾವು ಒಂದು ತಾವು ಒಂದು ಎಸ್ ಸಿ ಬರ್ತಕ್ಕಂಥ ಆಗಿದ್ರು ಕೂಡ ತಮ್ಮ ಜಾತಿ ಹಿಡ್ಕೊಂಡು ಯಾರವ ನಮ್ಮ ಕಲಬುರಗಿ ಸಂಸದ ಉಮೇಶ್ ಜಾಧವ್ ಪರವಾಗಿ ಬಿಜೆಪಿ ಪರ ಪ್ರಚಾರ ಮಾಡ್ತಾ ಇದ್ದಾರೆ.
ಸಿದ್ದಪ್ಪನ ಹಿಂದೆ ಹಿಂದೆ ಹೋಗಿಂದ ಬರ್ತದ ಅಂದ್ರೆ ಶರ್ಟ್ ಶರ್ಟ್ ಬಾಲ ಫೋಟೋ
ಅದಕ್ಕೆ ಕೂಡಲೇ ಅವರ ತನಿಖೆ, ಅವನ ಕಾಲ್ ರೆಕಾರ್ಡಿಂಗ್ ತೆಗೆದು ತನಿಖೆ ಮಾಡಿ ಅವ್ನು ಕೂಡ ಅಮಾನತು ಮಾಡ್ಬೇಕಂತ ಮಾನ್ಯ ಸಿ ಎಸ್ ಅವರಿಗೆ ಒತ್ತಾಯಪೂರ್ವಕ ಒತ್ತಾಯಿಸುತ್ತಾ, ಮತ್ತು ನಾವು ಕೂಡ ನಾಳೆಗೆ ಅಥವಾ ಇವತ್ತ ಪೊಲೀಸ್ ಸ್ಟೇಷನ್ಗೆ ಒಂದು ಮೆಮೊರಂಡಮ್ ಕಂಪ್ಲೇಂಟ್ ಕೊಟ್ಟು ಅವನ ವಿರುದ್ಧ ಸಿ ಡಿ ಆರ್ ಹಾಕಿ ಅವು ಕಾಲ್ ರೆಕಾರ್ಡಿಂಗ್ ತೆಗೆಸಿ ನಾವು ಕೂಡ ಮನವಿ ಮೇಡಮ್ ಅವರಿಗೆ ಸಲ್ಲಿಸ್ತಾ ಇದ್ವಿ ಮನವಿಯನ್ನ, ಮಾನ್ಯ ಸಿ ಎಸ್ ಮೇಡಮ್ ಅವರಿಗೆ. ಇಂಥ ಭ್ರಷ್ಟ ನೀಚ ಪಿ ಡಿ ಅವರನ್ನ ಕೂಡ ಅಮಾನತು ಮಾಡ್ಬೇಕು. ಯಾಕಂದ್ರೆ ರಾಜಕೀಯ ಮಾಡಕ್ಕಿದ್ದಾರೆ ರಾಜಕೀಯ ಮಾಡ್ಬೋದು, ನೌಕರಿ ಮಾಡ್ಲಕ್ ಬಂದ್ರೆ ನೌಕರಿ ಮಾಡ್ಬೇಕು. ನೌಕರಿ ಜೊತೆಗೆ ಜಾತಿ ಹಿಡ್ಕೊಂಡು ರಾಜಕೀಯ ಮಾಡ್ತಾನೆ ಬಿಜೆಪಿ ಕಡೆ ಪಕ್ಷಕ್ಕೆ ಒಂದು ಸಪೋರ್ಟ್ ಮಾಡೋದ್ರ ಮುಖಾಂತರ ಇಲ್ಲಿ ದಲಿತರಿಗೆ ಕುಡಿಯಕ್ಕೆ ನೀರಿಲ್ಲ, ಅನುಕೂಲ ಇಲ್ಲ, ಇಲ್ಲಿ ಚರಂಡಿ ಇಲ್ಲ, ಏನಿಲ್ಲ, ಅದ್ರ ಮೇಲೆ ಲೂಟಿ ಹೊಡೆದು ಈ ಲೂಟಿ ಹೊಡೆದಂತ ದುಡ್ಡೆಲ್ಲ ಅಲ್ಲಿ ಎಲೆಕ್ಷನ್ ಸ್ವಂತ ತಮ್ಮ ಜಾತಿದವರಿಗೆ ಖರ್ಚು ಮಾಡಿ ಪ್ರಚಾರ ಮಾಡ್ತಾನೆ ನಿಂತ ಲುಚ್ಚ ಲಫಂಗ ಪಿ ಡಿ ಅವ್ರನ್ನ ಕೂಡಲೇ ಅಮಾನತು ಮಾಡ್ಬೇಕಂತೇಳಿ ನಾವು ಮಾನ್ಯ ನಮ್ಮ ತಾಲೂಕ್ ಪಂಚಾಯತಿಯ ಪ್ರಭಾರಿ ಮ್ಯಾನೇಜರ್ ಆದಂತ ರಾಯಗೌಡರ ಮುಖಾಂತರ ಮನವಿ ಸಲ್ಲಿಸ್ತಾ, ಮತ್ತು ಏನ ಈ ಕೂಡಲೇ ಇದನ್ನು ಸಾಂಕೇತಿಕ ಧರಣಿ ಮಾಡಿ ಕೂಡಲೇ ಅಮಾನತು ಮಾಡ್ಬೇಕು. ಆಲ್ರೆಡಿ ಇವನ ವಿರುದ್ಧ ಹದಿನೈದು ಎರಡನೇ ಹೋದ ತಿಂಗಳಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ ಸಿ ಎಸ್ ಅವರಿಗೆ. ಸಿ ಎಸ್ ಅವ್ರಿಗೆ ಒಂದು ಲೆಟರ್ ಬಂದಿದೆ, ಬಂದರೂ ಕೂಡ ಇಲ್ಲಿ ತನಕ ಯಾವುದೇ ಕ್ರಮ ಕೈಗೊಂಡಿರೋದಿಲ್ಲ. ಅದನ್ನು ಕೂಡ ರೆಫರ್ ಹಚ್ಚಿದೀವಿ. ಕೂಡಲೇ ಅವ್ರ ವಿರುದ್ಧ ತನಿಖೆ ಮಾಡಬೇಕು, ತನಿಖೆ ಮಾಡಿ ಅವನು ಅಮಾನತುಗೊಳಿಸಬೇಕು ಮತ್ತು ಅವ್ನು ಮಾಡಿರ್ತಕ್ಕಂಥ ಭ್ರಷ್ಟ ವಿಚಾರದ ಅಮೌಂಟ್ ಅನ್ನು ಮರಳಿ ಸರ್ಕಾರಕ್ಕೆ ತುಂಬಿಸ್ಬೇಕು. ಯಾಕಂದ್ರ ಒಂದೇ ತಿಂಗಳಲ್ಲಿ ಒಂದೇ ತಿಂಗಳಂದ್ರೆ ಇಪ್ಪತ್ತೈದು ಒಂದು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಒಂದು ತಿಂಗಳಲ್ಲಿ ಒಂದೇ ದಿನ ಒಂದೇ ದಿನಕ್ಕೆ ಆ ಸುಮಾರು ಮೂರು ಆರು ನಾಲ್ಕು ಲಕ್ಷ ರೂಪಾಯಿ ನೀರಿಗೆ ಖರ್ಚಾಕ್ಯಾನ, ಅಲ್ಲಿ ಕುಡಿಯಕ್ಕೆ ನೀರಿಲ್ಲ. ಮತ್ತು ಹದಿನೈದು ಒಂದು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಅವತ್ತೇ ಆರು ಲಕ್ಷ ರೂಪಾಯಿ ಖರ್ಚಾಕ್ಯಾನ, ಕುಡಿಯಕ್ಕೆ ನೀರಿಲ್ಲ. ಇವೆಲ್ಲ ಇಂಥ ಲಪೋಟ ಲಂಗನ ಅಮಾನತು ಮಾಡ್ಬೇಕಂತ ಒತ್ತಾಯಿಸುತ್ತಾ ಮತ್ತು ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದಿಷ್ಟು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.